Hi friends, welcome to Spoo Ritu vlogs. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶ್ರವಣ್ ಆ ಮನೆ ಬಿಟ್ಬಿಟ್ಟು ತನ್ನ ಮನೆಗೆ ಬಂದಿರ್ತಾನೆ. ಅದೇ ಮಗಳಿಗೆ ತನ್ನ ರೋ ಆಕೆ ರೂಮನ್ನು ತೋರಿಸ್ತಾ ನಿಂತಿರ್ತಾನೆ. ಅದೇ ಟೈಮ್ಗೆ ದೇವಯಾನಿ ಅಶ್ವಿನಿಗೆ ಕಾಲ್ ಮಾಡ್ತಾಳೆ. ಅಪ್ಪ, ಚಿಕ್ಕಮ್ಮ ಕಾಲ್ ಮಾಡ್ತಾ ಇದ್ದಾರಪ್ಪ ಅಂತ ಹೇಳಿದಾಗ ಶ್ರವಣ್, ಆಯಿತು ಅಮ್ಮ, ನೀ ಫ್ರೀಯಾಗಿ ಮಾತಾಡು, ನಾನು ಹೋಗ್ತೇನೆ ಅಂತ ಶ್ರವಣ್ ಹೊರಗಡೆ ಹೋಗ್ತಾನೆ. ಈ ಕಡೆ ಅಶ್ವಿನಿ ಹಲೋ ಮೇಡಮ್ ಅಂತ ಅಂದಾಗ ದೇವಯಾನಿ, ಹೇಗಿದೆಯಮ್ಮ, ಅಲ್ಲಿ ವಾತಾವರಣ ಎಲ್ಲ ಹೇಗಿದೆ ಅಂದಾಗ ಈ ನಮ್ಮ ಮನಸ್ವಿನಿ ಎಲ್ಲ ಶಾಂತವಾಗಿದೆ, ಆ ಶ್ರವಣ್ ಅಂತೂ ನನ್ನ ರಾಜೋಪಚಾರದಲ್ಲಿ ಇಟ್ಟಿದ್ದಾನೆ ಮೇಡಮ್ ಅಂತ ಹೇಳ್ತಾಳೆ. ದೇವಯಾನಿಗೆ ಅಲ್ಲಿ ಹೇಗಿದೆ ವಾತಾವರಣ ಅಂತ ಕೇಳಿದಾಗ ಇಲ್ಲಿ ಆ ಸತ್ಯ ಆ ಭೂಮಿದು ಜಾತಕ ಕೇಳ್ತಾ ಇದ್ದ, ಅದಕ್ಕೆ ನನ್ನ ಹತ್ರ ಇದೆ ಅಂತ ನಾನೇ ಫೇಕ್ ಜಾತಕ ಬರೆಸ್ಬಿಟ್ಟು ಸಂಗೀತನ ಕೈಲಿ ಕೊಟ್ಟಿದ್ದೀನಿ, ಅವನಿದಾನಲ್ಲ ಅಜಿತನ ಬಾಲಂಗೋಚಿ ಅಂತ ಹೇಳ್ತಾಳೆ. ಅವನ ಸತ್ಯನ ಅಂತ ಅಶ್ವಿನಿ ಹೇಳ್ತಾಳೆ. ಆವಾಗ ಹೌದು ಅದೇ ಸತ್ಯ, ಭೂಮಿ ಏನೋ ಅವನ ತಂಗಿ ಅಂತೆ, ಅದಕ್ಕೆ ಅವಳಿಗೋಸ್ಕರ ಆ ಭೂಮಿ ಜಾತಕನ ಗುರೂಜಿಗೆ, ಈ ಮಹಾಗುರುಗಳಿದ್ದಾರಲ್ಲ ಅವ್ರಿಗೆ ತೋರಿಸ್ಕೋಸ್ಕರ ರೆಡಿ ಮಾಡಿಸ್ತಾ ಇದ್ದ, ನಾನೇ ಕೊಟ್ಟಿದ್ದೀನಿ ಅಂತ ಹೇಳ್ತಾಳೆ. ಎಲ್ರದ್ದು ಬಿಟ್ಟು ಅವಳದೇ ಯಾಕೆ ಹೇಳಿದ, ಇವರು ಗುರೂಜಿಗೆ ತೋರಿಸ್ತಾ ಇದ್ದಾರೆ, ಇದು ಏನೋ ಇದೆ ಅಂತ ನಮ್ಮ ಅಶ್ವಿನಿಗೆ ಅನುಮಾನ. ಹೀಗಾಗಿ ಮೇಡಮ್ ನಂಗೆ ಯಾಕೋ ತಲೆ ನೋವ್ತಾ ಇದೆ, ನಾನು ಫೋನ್ ಇಡ್ತೀನಿ, ಆಮೇಲೆ ಕಾಲ್ ಮಾಡ್ತೇನೆ ಅಂತ ಫೋನ್ ಇಡ್ತಾಳೆ. ದೇವಿಯನೇನು ಕೂಡ ಆಯ್ತಮ್ಮ ನೀ ರೆಸ್ಟ್ ಮಾಡಂತ ಫೋನ್ ಇಡ್ತಾಳೆ. ನಂತರ ನಮ್ಮ ಸಂಗೀತ ಅವರು ಗುರುಗಳಿಗೆ ಫೋನ್ ಹಚ್ಬಿಟ್ಟು ಏನು ಜಾತಕ ಕೊಟ್ಟಿದ್ರಲ್ಲ ಅದ್ರ ಬಗ್ಗೆ ವಿಚಾರ ಮಾಡ್ತಾ ಇರ್ತಾರೆ. ಆವಾಗ ಗುರುಗಳ ಕೈಯಲ್ಲಿದ್ದಂಥ ಅವ್ರ ಶಿಷ್ಯ ಫೋನ್ ಎತ್ಬಿಟ್ಟು, ಇಲ್ಲ ಅಮ್ಮ ಗುರುಗಳು ಬ್ಯುಸಿ ಇದ್ದಾರೆ, ನಾಳೆ ಒಮ್ಮೆಗೆ ನಿಮಗೆ ಸೀತಾರಾಮ ಕಲ್ಯಾಣದಲ್ಲಿ ಗುರುಗಳು ಸಿಗ್ತಾರೆ, ಅವ್ರಿಗೆ ಜಾತಕ ನೋಡೋಕ್ಕಾಗಲ್ಲಮ್ಮ, ಅದಕ್ಕೋಸ್ಕರ ನಾನೇ ನೋಡಿದೆ ಅಂತ ಹೇಳ್ತಾರೆ. ಹೌದಾ, ನೀವಾದರೂ ನೋಡಿದ್ರಾ ಅಂದಾಗ ಹೌದು ನಾನೇ ನೋಡಿದೆ ಅಮ್ಮ, ಸ್ವಲ್ಪ ದೋಷ ಇದೆ ಅಮ್ಮ, ಅದಕ್ಕೋಸ್ಕರ ಅದಕ್ಕೆ ಪರಿಹಾರ ಮಾಡಬೇಕು, ಆಮೇಲೆ ಸರಿಯಾಗುತ್ತಮ್ಮ ಎಲ್ಲ ಅಂದಾಗ ಸಂಗೀತ, ಹೌದಾ ಗುರುಗಳೇ, ಏನಾದರೂ ಅದಕ್ಕೆ ಪರಿಹಾರ ಸೂಚಿಸಿ ಅಂದಾಗ ಆ ಶಿಷ್ಯ, ಇಲ್ಲ ಅಮ್ಮ, ಈಗ ಕೀಲಿ ಕೈ ಇದು ಕಿಲಿ ಇದೆ ಅಂದ ಬಳಿಕ ಅದಕ್ಕೊಂದು ಚಾವಿ ಹೇಗಿರುತ್ತೆ, ದೋಷ ಇದ್ದ ಬಳಿಕ ಅದಕ್ಕೆ ಪರಿಹಾರನೂ ಇರುತ್ತೆ ಅಮ್ಮ, ನಾನು ಹೇಳ್ತೀನಿ ಅಂತ ಪರಿಹಾರವನ್ನು ಸೂಚಿಸ್ತಾನೆ. ಈ ಕಡೆ ಏನಕ್ಕಿ ಸಂಗೀತ ಶಿಷ್ಯನ ಗುರುಗಳ ಶಿಷ್ಯನೊಂದಿಗೆ ಮಾತಾಡ್ತಾ ಇದ್ಲು, ಅದನ್ನು ನಮ್ಮ ದೇವಿಯಾನಿ ದೂರಿಂದ ಅಬ್ಸರ್ವ್ ಮಾಡ್ತಾ ಇದ್ಲು. ಆಕೆ ಫೋನ್ ಇಟ್ಟ ತಕ್ಷಣ ಬಂದ್ಬಿಟ್ಟು ಏನು ಆಕೆ ಮಾತಾಡ್ತಿದ್ಲು, ಅಲ್ಲಮ್ಮ ಏನಿದು ಸಂಗೀತ, ನೀನು ನನ್ನೆದುರಿಗೆ ಎಲ್ಲ ಮುಚ್ಚಿಡ್ತಿದೀಯಲ್ಲ ನೀನು ಅಂದಾಗ, ಇಲ್ಲ ಅತ್ತಿಗೆ ಆ ಥರ ಏನಿಲ್ಲ, ಯಾರಿಗೂ ಈ ಸೀತಾರಾಮ ಕಲ್ಯಾಣದಲ್ಲಿ ಅಜಿತ್ ಭೂಮಿ ಕೂಡೋದು ಇಷ್ಟ ಇಲ್ಲ, ಆದರೆ ಗುರುಗಳಿಗೆ ಆ ಜಾತಕವನ್ನು ತೋರಿಸಿ ಅಜಿತ್ ಭೂಮಿನೇ ಪೂಜೆ ಕೂಡಿಸ್ಬೇಕಂತ ಈ ರೀತಿ ಮಾಡ್ತಾ ಇದ್ದೀನಿ, ಅದಕ್ಕೆ ನಾಳೆ ಅದು ಪೂಜೆ ಐತಪ್ಪ ಅನ್ನೋ ತನನೂ ನಾ ಇದನ್ನು ಗುಪ್ತವಾಗಿಡ್ತೀನಿ ಅಂದಾಗ ದೇವಯಾನಿ ಅವಳಗೊಳಗೆ ಹುರ್ಕೊಳ್ತಾಳೆ. ಇವಳು ಮತ್ತೆ ಅವ್ರನ್ನ ಕುಂದಿರಿಸಿ ಎಲ್ಲಿ ತನ್ನ ಮಗಳನ್ನ ಅಜಿತಿಗೆ ಮದುವೆ ಮಾಡ್ಬೇಕಂತ ಆಕೆ ಪ್ಲ್ಯಾನು, ಅದೆಲ್ಲ ಸಕ್ಸಸ್ ಆಗ್ತಾ ಇಲ್ಲ ಅಂತ ಆಕೆ ಚಿಂತೆ. ಇಲ್ಲ ದೇವಯಾನಿ, ಆ ಥರ ಏನಿಲ್ಲ, ನಿನ್ನ ಹತ್ರ ಮುಚ್ಚಿಡ್ಬೇಕಂತ ಏನಿಲ್ಲ, ಆದರೆ ಇದು ಮನೆಯಲ್ಲಿ ಯಾರಿಗೂ ಕೂಡ ಇಷ್ಟ ಇಲ್ಲ, ನೀನು ಮನೆ ದೇವರ ಆಣೆ ಮಾಡಿ ಇದನ್ನು ಯಾರಿದ್ರಿಗೂ ಹೇಳಬೇಡ ಅಂತ ದೇವಯಾನಿ ಕಡೆಯಿಂದ ಆಣೆ ತಗೋತಾಳೆ. ದೇವಯಾನಿನೂ ಕೂಡ ಆಣೆ ಮಾಡ್ತಾಳೆ, ಯಾಕಂದರೆ ಈಕೆ ಉಳ್ದಿದ್ದಕ್ಕೆ ಜಗ್ಗಲ್ಲ ಅಂತ ಸಂಗೀತ ದೇವರಾಣಿನೇ ಹಾಕಿಸ್ಕೊಂಡು ಬಿಡ್ತಾಳೆ. ಇವರಿಬ್ಬರು ಮಾತಾಡೋದನ್ನು ದೂರಿಂದ ಅಪೇಕ್ಷೆ ಕೂಡ ಅಬ್ಸರ್ವ್ ಮಾಡ್ತಾಳೆ. ನಂತರ ಏನೀಕಿ ಗುರುಗಳ ಜಾತಕ ಕೊಟ್ಟಿದ್ದಾರೆ, ಅದೇ ಭೂಮಿ ಜಾತಕ ಅಷ್ಟೇ ಯಾಕೆ ಕೊಟ್ಟಿದ್ದಾರೆ ಅಂತ ಅದನ್ನು ತನಿಖೆ ಮಾಡೋಕ್ಕೋಸ್ಕರ ಈ ನಮ್ಮ ಫೇಕ್ ಮನಸ್ವಿನಿ ಮಹಾಗುರುಗಳ ಸ ಒಂದು ಸನ್ನಿಧಾನಕ್ಕೆ ಬಂದು ಆ ಒಂದು ಏನು ಅವ್ರ ಶಿಷ್ಯ ಇದ್ರೆ ಅವನ್ನ ವಿಚಾರ ಮಾಡ್ತಾ ಇದ್ದಾಳೆ. ಈ ಕಡೆ ಅಜಿತ್ ಸಾಹೇಬರು ಸೈಕಲ್ ಸವಾರಿಯಲ್ಲಿ ಪಾಪ ಭೂಮಿನ ಕೆಡ್ಕೊಂಡು ಬಂದು ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಪಾಪ ಭೂಮಿ ಮೊಣಕೈ ಎಲ್ಲ ಕೆತ್ಬಿಟ್ಟು ಬ್ಲಡ್ ಬರ್ತಾ ಇದೆ. ಅಲ್ಲಿ ಅಜ್ಜಿ ಮತ್ತು ದೇವಯಾನಿ ಅಂಜನಾ ಬರೋದನ್ನು ನೋಡಿಬಿಟ್ಟು ಡ್ರಾ ಅಜಿತ್ ಡ್ರಾಮಾ ಚಾಲು ಮಾಡ್ತಾನೆ. ಬಾರೆ ಚುನ್ನು ನೋವು ಆಗ್ತಾ ಇದ್ದ, ನಿಂಗೆ ಆಯಿಂಟ್ಮೆಂಟ್ ಹಚ್ತೀನಿ ಅಂತ ಹೋಗ್ಬೇಕಂತಿರ್ತಾನೆ. ಅದೇ ಟೈಮ್ಗೆ ಅಜ್ಜಿ ಯಾಕೋ ಡಲ್ ಇದ್ದಾಳಂತ ಅಜ್ಜಿ ಹತ್ರ ಹೋಗ್ಬಿಟ್ಟು, ಅಜ್ಜಿ ಯಾಕೆ ಸೈಲೆಂಟ್ ಇದ್ದೀರಲ್ಲ, ಯಾಕೆ ಏನಾಯಿತು ಅಂತ ಅಜಿತ್ ಅಜ್ಜಿನ ವಿಚಾರ ಮಾಡ್ತಾನೆ. ಆದರೆ ಅಜ್ಜಿ ಏನೂ ಕೂಡ ರೆಸ್ಪಾನ್ಸ್ ಮಾಡಲ್ಲ. ಆವಾಗ ದೇವಯಾನಿನೇ ಹೇಳ್ತಾಳೆ, ಇಲ್ಲ ಅಜಿತ, ಶ್ರವಣ್ ಭಾವಂಗೆ ಕಾಲ್ ಮಾಡಿತ್ತು, ನಾಳೆ ಏನು ಸೀತಾರಾಮ ಕಲ್ಯಾಣೋತ್ಸವ ಇದೆಯಲ್ಲ ಅದಕ್ಕೆ ಬನ್ನಿ ನೀವು ಮನಸ್ವಿನಿ ಅಂತ. ಆದರೆ ಬಾವ ಬರಲ್ಲ ಅಂದ್ಬಿಟ್ರು, ಅದಕ್ಕೆ ಅಜ್ಜಿ ತುಂಬಾ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ. ಅಜಿತ್ ಏ ಕೇಳ್ತಾನೆ, ಅಜ್ಜಿ ಇರಲಿ ಬಿಡಿ ಅಜ್ಜಿ ನಾ ಅಂತ ಹೇಳಿದ್ರು ಕೂಡ ಇಲ್ಲ, ನೀನೇನು ಮಾತಾಡಬೇಡ, ಇದಕ್ಕೆಲ್ಲ ಕಾರಣ ನೀನೇ. ಪಾಪ ಇಪ್ಪತ್ತು ವರ್ಷಗಳ ನಂತರ ಏನೋ ಅವ್ನ ಮಗಳು ಸಿಕ್ಕಿದ್ಲು, ಖುಷಿಯಿಂದ ಇದ್ದ ಇರಬೇಕಂದ್ರೆ ಅವಳು ಅಲ್ಲ ಫೇಕ್ ಅಂತ ಇದು ಮಾಡಿ, ಇಲ್ಲ ಫ್ರಾಡ್ ಇದ್ದವ್ರನ್ನ ಫ್ರಾಡ್ ಅಂತ ಹೇಳೋದು ತಪ್ಪ ಅಜ್ಜಿ, ನಾನು ಅವರು ಕೂಡ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆದವರು, ಇದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಮಾವ, ಇದನ್ನು ವೈಯಕ್ತಿಕ ಯಾಕೆ ತಗೋಬೇಕಾಗಿತ್ತು ಅಂತ ಮಾವಂಗೆ ಅಂತ ಇವನು ರೇಗಿದರೆ, ನೀನು ಮತ್ತೆ ನನ್ನ ಮಗನಿಗೆ ಅಂತೀಯ, ನಾನು ದಿನ ಒಂದು ಟೈಮ್ ನನ್ನ ಮಗನ ನೋಡದೇ ಇದ್ದರೆ ನನ್ನ ಮನಸ್ಸಿಗೆ ಸಮಾಧಾನ ಇರಲ್ಲ, ಈಗ ಹೇಗಾದರೂ ಮಾಡಿ ಅವನ ಮನೆಗೆ ಕರ್ಕೊಂಬರೋದು, ಸೀತಾರಾಮ ಕಲ್ಯಾಣಕ್ಕೆ ಕರೆಯೋದು ನಿನ್ನ ಜವಾಬ್ ನಿನ್ನ ಜವಾಬ್ದಾರಿ ಅಂತ ಅಜಿತ್ಗೆ ಅಜ್ಜಿ ಹೇಳ್ತಾಳೆ. ಅಜಿತ್ ಭೂಮಿನ ಕರೆದುಕೊಂಡು ನಿಂಗೆ ಆಯಿಂಟ್ಮೆಂಟ್ ಹಚ್ತೇನೆ ಅಂತ ರೂಮ್ ಕಡೆ ಬರ್ತಾನೆ. ಅಲ್ಲಿ ಅಜ್ಜಿ ನೋಡಿದರೆ ನಮ್ಮ ಸಂಗೀತಾಗ ಶ್ರವಣ್ ಈ ಕಲ್ಯಾಣೋತ್ಸವಕ್ಕೆ ಬರದೇ ಇದ್ದರೆ ನಾನು ಮನೆಯಲ್ಲೇ ನಿಂದ್ರಲ್ಲ ಅಂತ ವಾರ್ನ್ ಮಾಡಿಬಿಡ್ತಾಳೆ. ಈ ಕಡೆ ಭೂಮಿ ಭೂಮಿ ಎಷ್ಟು ಹೇಳಿದರೂ ಕೂಡ ಅಜಿತ್ ಒಪ್ತಾನೆ ಇಲ್ಲ. ಅಲ್ಲ ಸಾಹೇಬ್ರೆ, ನೀವು ಶ್ರವಣ್ ಸಾಹೇಬ್ರನ್ನ ಕರಿಬೇಕು, ದೊಡ್ಡವರು ತಮ್ಮತನ ಬಿಟ್ಟರೆ ಸರಿ ಅನಿಸಲ್ಲ, ಸ್ವಾಭಿಮಾನ ಬಿಟ್ಟಾಗುತ್ತೆ, ನಾವು ಸಣ್ಣವರು ಅವ್ರಿಗೆ ತಲೆ ಬಾಗಬೇಕು ಅಂದರೆ ಅವ್ರು ನಮಗೆ ನಮ್ಮ ಒಂದು ತಲೆಬಾಗಿ ನಡೆದರೆ ಅವ್ರು ನಮ್ಮ ಪ್ರೀತಿ ಒಪ್ಕೋತಾರೆ, ನೀವು ಕರೀರಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೋತಾರೆ. ಇಲ್ಲ ಬರಲ್ಲ ಅವನು ಮಾವ, ನನ್ನ ಮ್ಯಾಗನೇ ಕೋಪಗೊಂಡಿರೋದು, ನಾ ಹೇಗೆ ಕರೆದ್ರೆ ಬರ್ತಾನೆ ಅಂತ ಹೇಳ್ತಾಳೆ, ಅಲ್ಲ ರೀ ನೀವು ಹೇಳಿ ಅವ್ರು ಬಂದೇ ಬರ್ತಾರೆ, ಒಂದು ಫೋನ್ ಮಾಡಿದರೆ ಬರ್ಬೋದಲ್ಲ ಅಂತ ಭೂಮಿ ಅಜಿತ್ಗೆ ಫೋನ್ ಕೊಟ್ಬಿಟ್ಟು ಶ್ರವಣಿಗೆ ಫೋನ್ ಮಾಡೋಕೆ ಹೇಳ್ತಾಳೆ. ಶ್ರವಣ್ ಫೋನ್ ಮಾಡಿಬಿಟ್ಟು ಅದನ್ನು ಸ್ಪೀಕರ್ಗೆ ಹಾಕಿ ಹಿಡ್ಕೋತಾನೆ. ಆದರೆ ಶ್ರವಣ್ ಎಲ್ಲ ದ್ವೇಷವನ್ನು ಮನಸ್ಸಲ್ಲಿಟ್ಕೊಂಡು ಹೇಳ್ರಿ ಇನ್ಸ್ಪೆಕ್ಟ್ರೆ ಅಂದ್ಬಿಡ್ತಾನೆ. ಇದರಿಂದ ಶ್ರ ಅಜಿತ್ಗೆ ಮಾತಾಡೋಕ್ಕೆ ಆಗಲ್ಲ. ನಾನು ಮಾವ ಅಂತ ಕಾಲ್ ಮಾಡಿದರೆ ಇವರು ಇನ್ಸ್ಪೆಕ್ಟ್ರ್ ಅಂದ್ರಲ್ಲ ಅಂತ ಫೋನ್ ಕಟ್ ಮಾಡಿಬಿಡ್ತಾನೆ. ಅಲ್ಲ ಸಾಹೇಬ್ರೆ, ಮಾತಾಡೋದು ಬಿಟ್ಟು ಯಾಕೆ ಫೋನ್ ಕಟ್ ಮಾಡಿದ್ರಿ ನೀವು, ಮಾತಾಡಬೇಕಾಗಿತ್ತು ಅವ್ರ ಜೊತೆ ಅಂತ ಹೇಳಿದಾಗ ಭೂಮಿ ಮೇಲೇ ಅಜಿತ್ ರೇಗ್ಬಿಡ್ತಾನೆ. ಅಲ್ಲ ಸಾಹೇಬ್ರೆ, ನೀವು ಇನ್ನೊಮ್ಮೆ ಕಾಲ್ ಮಾಡಿ ಅವ್ರ ಜೊತೆ ಮಾತಾಡಿ ಅಂದಾಗ ಅವಳು ಅಜಿತ್ ಮಾತಾಡಲ್ಲ, ಅವರು ನನ್ನ ಮೇಲೇ ಕೋಪಗೊಂಡಿದ್ದಾರೆ, ನನ್ನ ಜೊತೆ ಮಾತಾಡಲ್ಲ ಅಂತ ಪಾಪ ಭೂಮಿ ತಿರ್ಗಾ ತಿರ್ಗಾ ಹೇಳೋಕೆ ಹೋದರೆ ಆಕಿನ ಮ್ಯಾಗ ನೀನು ಸುಮ್ಮನಿದ್ಬಿಡು, ಮನೆಯವಳಿಂತ ನೀ ಅನ್ಕೊಳಕ್ಕೆ ಹೋಗ್ಬೇಡ, ಹೊರಗಿನವಳೇ ಅಂತ ಅಂದ್ಕೊಂಡು ಈ ವಿಚಾರದಲ್ಲಿ ನೀ ಎಂಟ್ರಿ ಆಗದೇ ಇರೋದೇ ಒಳಿತು ಅಂತ ಪಾಪ ಭೂಮಿ ಮ್ಯಾಗ ರೇಗ್ಬಿಡ್ತಾರೆ. ಭೂಮಿ ತುಂಬಾ ಮನಸ್ಸಿಗೆ ನೋವು ಮಾಡ್ಕೋತಾಳೆ. ಅಂದ್ರೆ ಮೂ ಹೊರಗಿನವಳು ಅಂದ್ಬಿಟ್ರಲ್ಲ ಅಂದು ಕಣ್ಣೀರು ಹಾಕ್ತಾಳೆ. ಅಲ್ಲ ನನಗೆ ಹಿಂಗೆ ಅಂದ್ಬಿಟ್ರಲ್ಲ, ನಾನು ಯಾಕೆ ಅಳಬೇಕು, ನಾನು ಇದಕ್ಕೇನಾದರೂ ಪರಿಹಾರ ಮಾಡೇ ಮಾಡಬೇಕು ಅಂತ ಫೋನ್ ತೊಗೊಂಡ್ಬಿಟ್ಟು ನಾನು ಸತ್ಯನ ಕಾಲ್ ಮಾಡ್ತೀನಿ, ಇಲ್ಲ ಶ್ರವಣ್ ಸಾಹೇಬ್ರಿಗೆ ಕೈ ಕಾಲ್ ಮಾಡಲಾ ಅಂತ ಅನ್ಕೋತಾಳೆ. ಆದ್ರೆ ಅವರು ಈಕೆನ ಒಪ್ಪಲ್ಲ ಅಂದ್ಕೊಂಡು ಸತ್ಯನೇ ಕಾಲ್ ಮಾಡ್ತಾಳೆ. ಹಲೋ ಸತ್ಯನ ಅಂತ ಸತ್ಯನ ಕಾಲ್ ಮಾಡ್ತಾಳೆ. ಸತ್ಯನ ಈ ಕಡೆ ಫೋನ್ ನೋಡಿಬಿಟ್ಟು ಅಯ್ಯೋ ಭೂಮಿ ತಾಯಿಯವ್ರು ಕಾಲ್ ಮಾಡಿದಾರಲ್ಲ, ಅಂದರೆ ಏನು ಜಾಲಿ ರೈಡಿಂಗ್ ಕಳಿಸಿದ್ನಲ್ಲ ಅದ್ರ ಬಗ್ಗೆ ಏನಾದರೂ ಹೇಳೋಕೆ ಕಾಲ್ ಮಾಡಿದಾಳೋ ಏನಂತ ಫೋನ್ ಪಿಕ್ ಮಾಡಿಬಿಟ್ಟು ಹಲೋ ಹೇಳು ಭೂಮಿ ಅಂತಾರೆ. ಇಲ್ಲ ಸತ್ಯನ ಹೊರಟು ಸ ಶ್ರವಣ್ ಸಾಹೇಬ್ರ ಮನೆಗೆ ಹೋಗಿ ಬರಬೇಕು, ನೀನು ನನ್ನ ಜೊತೆಗೆ ಬರ್ತೀಯಾ ಅಂತ ಕೇಳ್ತಾಳೆ. ಆವಾಗ ಸತ್ಯನ ಆಯಿತು ಭೂಮಿ ಬರ್ತೀನಿ ಹೋಗೋಣ ಅಂತ ಅಂತ ಒಪ್ಕೊಂಡ್ಬಿಟ್ಟು ಮನೆ ಕಡೆ ಬಂದು ಭೂಮಿನ ಕರ್ಕೊಂಡು ಹೋಗ್ಬೇಕಂತ ಅವನು ಕೂಡ ಅನ್ಕೊತಾನೆ. ಈ ಕಡೆ ಭೂಮಿ ಕಾಲ್ ಕಟ್ ಮಾಡಿಬಿಟ್ಟು ಶ್ರವಣ್ ಮನೆಗೆ ಹೋಗೋಕೆ ಸತ್ಯನ ಜೊತೆ ರೆಡಿಯಾಗಿ ಹೋಗ್ತಾಳೆ. ಹೋಗಿ ಈ ಒಳಗೆ ಕಾಲಿಡ್ಬೇಕು ಅನ್ನೋದ್ರಾಗ ನೀನು ಯಾರಂತ ಕಾಲಿಡ್ತಾ ಇದೆ, ನಿನಗೇನು ಅಧಿಕಾರ ಇದೆ, ನಿನಗೇನು ಹಕ್ಕಿದೆ ಅಂತ ನೀನು ನನ್ನ ಮನೇಲಿ ಕಾಲಿಡ್ತಾ ಇದೆ, ನೀನು ಕಾಲಿಟ್ಟರೆ ನಾನು ನಾನಲ್ಲ ನಮ್ಮ ಮನೆ ಆಳ್ಗಳಿಂದ ನಿನ್ನ ಹೊರಗಡೆ ದಬ್ಬಿಸ್ತೀನಿ ನಾನು ಅಂತ ಹೇಳ್ತಾರೆ. ಅಲ್ಲ ಸಾಹೇಬ್ರೆ ಬನ್ನಿ, ಹಿಂಗೆ ಮಾಡಬೇಡಿ, ಅಜ್ಜಿ ತುಂಬಾ ಮನ್ಸಿಗೆ ನೋವು ಮಾಡ್ಕೊಂಡಿದ್ದಾಳೆ ಬನ್ನಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೋತಾಳೆ. ಆದ್ರೆ ಶ್ರವಣ್ ಭೂಮಿ ಮೇಲೆ ರೇಗಾಡ್ತಾನೆ. ಅದೇ ಟೈಮ್ಗೆ ಸ ಅಜಿತ್ ಅವ್ರು ಬಂದುಬಿಟ್ಟು ಅಲ್ಲ ಮಾವ ನೀವು ಅವಳ ಮ್ಯಾಗ ಯಾಕೆ ರೇಗಾಡ್ತಾ ಇದ್ದೀರಿ, ಅಜ್ಜಿ ನೋವು ಮಾಡ್ಕೊಂಡಿದ್ದಾಳೆ ಅದಕ್ಕೋಸ್ಕರ ಕರೆಯಕ್ಕೆ ಬಂದೀವಿ ಅಂತ ಹೇಳಿದ್ರು ಕೂಡ ಶ್ರವಣ್ ಸಾಹೇಬರು ಅವ್ರ ಮೇಲೆ ರೇಗಾಡ್ತಾರೆ. ನಂತರ ಅಜ್ ಅಜಿತ್ ಭೂಮಿನ ಕರ್ಕೊಂಡು ಮನೆಗಡೆ ಬರ್ತಾನೆ. ಆದ್ರೆ ಸಂಗೀತ ಅದನ್ನು ಅಪ್ರಿಷಿಯೇಟ್ ಮಾಡ್ತಾಳೆ. ಆದರೆ ದೇವಯಾನಿ ಅಜಿತ್ ಮತ್ತು ಭೂಮಿ ನಡುವೆನೇ ಜಗಳ ತಂದು ಹಾಕಕ್ಕೆ ನೋಡ್ತಾಳೆ. ಅದನ್ನು ಅಬ್ಸರ್ವ್ ಮಾಡಿದಂಥ ಸತ್ಯ ರೂಮಲ್ಲಿ ಕರ್ಕೊಂಡು ಬಂದು ಅಜಿತ್ಗೆ ತಿಳಿ ಹೇಳ್ತಾನೆ, ಅಲ್ಲ ಅಜಿತ್, ದೇವಯಾನಿ ಅತ್ತೆ ಯಾಕೋ ಮಾತಾಡೋದು ನಿಮ್ಮಿಬ್ಬರ ನಡುವೆ ಜಗಳ ತಂದು ಹಾಕೋ ಹಾಗಿತ್ತಲ್ಲ ಅಂದಾಗ ಅಜಿತ್ ಕೂಡ ಹೌದು ನನಗೂ ಅದೇ ನನಗೂ ಹಾಗೆ ಅನಿಸ್ತಾ ಇದೆ ಅಂತ ಅವನು ಕೂಡ ದೇವಯಾನಿ ಮೇಲೆ ಅನುಮಾನ ಪಡ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you so much.